ಸಂಘ ನಿರ್ಮಿತ ಗುಂಡಪ್ಪ ಚಿಕ್ಕೇನಹಳ್ಳಿ, ಶಿರಾ ತಾಲೂಕು. ಈ ಸಂಘದಲ್ಲಿ ರಾಜೀನಾಮೆ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಈ ದಿನ ಅಂದರೆ 19/3/2025 ನಿಗದಿಪಡಿಸಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಜಿ. ರಾಜಣ್ಣ ಬಿನ್ ಕೆ. ಗುಂಡಪ್ಪ ರವರು ನಾಮಪತ್ರ ಸಲ್ಲಿಸಿರುತ್ತಾರೆ. ಇವರಿಗೆ ಸೂಚಕರಾಗಿ ಮುದ್ದಮ್ಮರವರು ಸೂಚಿಸಿ ಸಹಿ ಮಾಡಿರುತ್ತಾರೆ. ಅನುಮೋದಕರಾಗಿ ಗುಂಡಯ್ಯ ಬಿ ರವರು ಅನುಮೋದಿಸಿ ತಮ್ಮ ಸಹಿ ಮಾಡಿರುತ್ತಾರೆ. ಇವರ ವಿರುದ್ಧವಾಗಿ ಯಾವುದೇ ಅರ್ಜಿಗಳು ಸ್ವೀಕೃತವಾಗದ ಇಲ್ಲುವುದರಿಂದ ಅಧ್ಯಕ್ಷರಾಗಿ ಈ ದಿನಾಂಕದ ಮುಂದಿನ ಅವಧಿಗೆ ಅಧ್ಯಕ್ಷರಾಗಿ ಜಿ. ರಾಜಣ್ಣ ಬಿನ್ ಕೆ. ಗುಂಡಪ್ಪರವರು ಅವಿರೋಧ ಆಯ್ಕೆ ಈಗ ಈ ಸಭೆಯಲ್ಲಿ ಘೋಷಿಸಲಾಯಿತು.
ಗುಂಡಪ್ಪ ಚಿಕ್ಕೇನಹಳ್ಳಿ ಇಂದು 19/3/2025ರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಇಂದು ಅವಿರೋಧವಾಗಿ ನಮ್ಮ ಸ್ನೇಹಿತರಾದಂಥ ಜಿ. ರಾಜಣ್ಣನವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಗುಂಡಪ್ಪನವರು ಸಹ ಆಯ್ಕೆಯಾಗಿದ್ದಾರೆ. ಇವರಿಗೆ ಸಹಕಾರ ಕೊಟ್ಟಂಥ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನಿರ್ದೇಶಕರಿಗೂ ಹಾಗೂ ಗ್ರಾಮಸ್ಥರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅದೇ ರೀತಿ ಈಗೇನು ನಮ್ಮ ಜಿ. ರಾಜಣ್ಣನವರು ಅಧ್ಯಕ್ಷರಾಗಿದ್ದಾರೋ ಮುಂದಿನ ಅವಧಿಯಲ್ಲಿ ಭಾಳ ಅತ್ಯುತ್ತಮವಾಗಿ, ಏಕೆಂದರೆ ಇವತ್ತು ಇಲ್ಲಿ ಹಾಲು ಉತ್ಪಾದನೆ ಭಾಳ ಅತ್ಯುತ್ತಮವಾಗಿ ನಡೀತಾ ಇದೆ ಅಂತ. ಏಕೆಂದರೆ ಇವತ್ತು ಸಹ 80ರಿಂದ 8 ಕ್ಯಾನಿಂದ 10 ಕ್ಯಾನ್ವರೆಗೂ ಹಾಲು ಸಹ ಬರ್ತಾ ಇದೆಯಂತೆ ಬೊಮ್ಮಸಂದ್ರ ಮತ್ತು ಗುಂಡಪ್ಪ ಚಿಕ್ಕನಹಳ್ಳಿ. ಅದೇ ರೀತಿ ಇನ್ನೂ ಉತ್ತಮ ರೀತಿಯಲ್ಲಿ ನಮ್ಮ ರಾಜಣ್ಣನವರು ಮುಂದೆ ಬರುವಂಥ ಇನ್ನೇನು ಅವಧಿಯಲ್ಲಿದೆ, 3 ವರ್ಷ ಅವಧಿಯಲ್ಲಿ ಈಗೇನು ಫಸ್ಟ್ನೇ ಅವಧಿ ರಾಜಣ್ಣ ಮತ್ತು ಎರಡನೇ ಅವಧಿ ಮುದ್ದಮ್ಮ ಹಾಗೂ ಮೂರನೇ ಅವಧಿಗೆ ರಾಜಣ್ಣರು ಅಂತ ಏನು ಮಾತಾಡಿದಾರೋ ಅದರಂತೆ ಎಲ್ಲ ಸಹ ಸಹಕಾರ ಕೊಟ್ಕೊಂಡು ನಡೆಸ್ಕೊಂಡು ಹೋಗಲಿ. ಇದೇ ಹಾಲು ಉತ್ಪಾದಕರ ಸಹಕಾರ ಸಂಘ ಅತ್ಯುತ್ತಮವಾಗಿ ಯಶಸ್ವಿಗೊಳಿಸಲಿ ಅಂತ ಹಾರೈಸಿ ಜಾಗ ಹುಲಿನೇ ಕೊಡ್ಬೇಕೀಗ.
ಅಧ್ಯಕ್ಷರು ಮಾಡಿದ್ದೀವಿ ರಾಜಣ್ಣ ಅವ್ರನ್ನ. ಅವ್ರು ಚೆನ್ನಾಗಿ ಎಲ್ಲರೂ ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋಗ್ತಾರೆ ಅಂತ ಒಂದು ಭರವಸೆ ಐತೆ. ಅದೇ ರೀತಿ ನಡ್ಸ್ಕೊಂಡು ಹೋಗ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅವರು ಸಹ ನಡ್ಕೊಂಡು ಹೋಗ್ತಾರೆ ಅಂತ ಒಳ್ಳೆ ವ್ಯಕ್ತಿ ಅಂತ ಅವ್ರನ್ನ ಆಯ್ಕೆ ಮಾಡೋದು. ಅದೇ ಥರ ಎಲ್ಲ ಸಹಕಾರ ಸಂಘದ ನಿರ್ದೇಶಕರು ಬಂದಿರೋದು ಎಲ್ಲ ಸೇರಿರೋರಿಗೂ ನನ್ನ ಅನಂತರಂತ ವಂದನೆಗಳನ್ನು ಅರ್ಪಿಸ್ತಾ, ಚಿಕ್ಕೇನಹಳ್ಳಿ ವತಿಯಿಂದ ಈ ನಮ್ಮ ಅಧ್ಯಕ್ಷರನ್ನ ಮಾಡಿರುವಂತಹ ರಾಜಣ್ಣರವ್ರಿಗೂ ಹಾಗೂ ನಮ್ಮ ಸಹಕಾರ ಸಂಘಕ್ಕೆ ಗೆಸ್ಟಾಗಿ ಬಂದಿರೋಂಥ ಮಂಜಣ್ಣನವ್ರಿಗೂ ಹಾಗೂ ಮತ್ತು ನಿರ್ದೇಶಕರಿಗೂ ಎಲ್ಲ ನಾವು ವಂದಿಸ್ತಾ, ಈ ಸಹಕಾರ ಸಂಘ ಅತ್ಯುತ್ತಮವಾಗಿ ನಡೆದುಕೊಂಡು ಯಾವುದೇ ಒಂದು ತಂಟೆ ತಕರಾರಿಲ್ದಂಗೆ ನಡ್ಕೊಂಡು ಹೋಗ್ಬೇಕು. ಒಂದು ಕೊಂದೆ ಕೊರತೆ ಇಲ್ದಂಗೆ ಯಾವುದೇ ಸಂದರ್ಭದಾಗೂ ಏನೇ ಒಂದು ಅವ್ಯವಹಾರ ಆಗ್ದಂಗೆ ನೋಡ್ಕೊಂಡು ನಮ್ಮ ಸಹಕಾರ ಸಂಘ ಅತ್ಯುತ್ತಮ ನಡ್ಕೊಂಡು ಹೋಗ್ಬೇಕು ಎಂಬುದೇ ಪ್ರತಿಯೊಂದು ಸಹ ಇವರು ನಿರ್ದೇಶಕರು.
ಇಲ್ಲಿ ಗ್ರಾಮದಲ್ಲಿ ಹಾಲಿನ ಸಹಕಾರ ಸಂಘದ ಹಾಲು ಉತ್ಪಾದಕರ ಸಂಘದ 2 ವರ್ಷದ ಅವಧಿಗೆ ನಮ್ಮ ಗುಂಡಯ್ಯನವರು ಆದಂಥ ಅವ್ರನ್ನ 2 ವರ್ಷ ಅಧ್ಯಕ್ಷರನ್ನಾಗಿ ಮಾಡಿದ್ವಿ. 2 ವರ್ಷ ಆದಮೇಲೆ ತದನಂತರ ನನ್ನನ್ನು ಜಿ ರಾಜಣ್ಣ, ಕೆ ಗುಂಡಪ್ಪ ಆದಂಥ ನನ್ನನ್ನು ಆಯ್ಕೆ ಮಾಡಿದ್ದಾರೆ. 2 ವರ್ಷ ಅಂತ ಹೇಳಿದರು, ಆದರೆ ನನಗೆ ಬೇಡ, ಒಂದೇ ವರ್ಷ ಕೊಡಿರಿ, ಮುಂದಿನ ಒಂದು ವರ್ಷ ಬೇರೆ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಬೇರೆಯವ್ರಿಗೆ ಚಾನ್ಸ್ ಕೊಡೋಣ ಅಂತ ನಾನೇ ಅವರಿಗೆ ಸತ್ಯವಾಗಿ ಹೇಳಿದ್ದೀನಿ. ಅದರಂತೆ ಇನ್ನು ಮುಂದೆ 3 ವರ್ಷ 29 ತಿಂಗಳು ಐತೆ, ಅದರಲ್ಲಿ ಒಂದು ವರ್ಷ ಕೊಟ್ಟು ಇನ್ನು ಮುದ್ದಮ್ಮನವರಿಗೆ ಒಂದು ವರ್ಷ ಕೊಟ್ಟು ಉಳಿಕೆ ದಿನ ಇರ್ತಕ್ಕಂಥ ಅವಧಿಯನ್ನು ಬೇರೆ ನಮ್ಮ ರಾಜಣ್ಣರಿಗೆ ಕೊಡಬೇಕು ಅಂತ ನಾನು ಸ್ವಯಾರ್ಜಿತವಾಗಿ ಹೇಳಿರ್ತೇನೆ. ಅದರಂತೆ ನಾವು ಮುಂದಿನ ದಿನ ನಡ್ಕೊಂಡು ಹೋಗ್ತೀವಿ ಅಂತ ಇದು ದೇವಸ್ಥಾನದ ಮುಂದೆ ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ. ನಮ್ಮ ಡೈರಿಯಲ್ಲಿ ಅಧ್ಯಕ್ಷರು ಮಾಡಿದ್ದಾರೆ. ಅವಿರೋಧ ಆಯ್ಕೆಯನ್ನು ಮಾಡಿರ್ತಕ್ಕಂಥ ನಮ್ಮ ನಿರ್ದೇಶಕರುಗಳು ಎಲ್ಲರಿಗೂ ಅವರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ನನ್ನ ಅಧ್ಯಕ್ಷತೆಯನ್ನು ಮಾಡಿರೋದಕ್ಕೆ ನಾನು ಮುಂದೆ ಯಾವುದೇ ಒಂದು ಅವ್ಯವಹಾರ ಯಾವುದು ಆಗದಂತೆ ನಡೆದುಕೊಂಡು ನಾನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಆಡಳಿತವನ್ನು ಕೊಡ್ತೇನೆ ಅಂತ ಬಲಪೂರ್ವಕವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಆಗದಂತೆ ಆಡಳಿತ.